ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಈ ಬಾಳಲ್ಲಿ ಮತ್ಯಾವತ್ತೂ ನಂದಿನಿನ ಭೇಟಿ ಆಗೋದಿಲ್ಲ ಅಂದ್ಕೊಂಡಿದ್ದೆ, ಆದರೆ ಇವಳೇನು ಈ ರೀತಿ ಬಂದು ಅಪ್ಪಿದ್ಲು ಎಂದು ಅಚ್ಚರಿಯಾಗಿ ನೋಡಿದ ಅಜಯ್ ಅವಳನ್ನ ಬಾಹುವಿನಲ್ಲಿ ಅಪ್ಪದೆ ಗರ ಬಡಿದವನಂತೆ ನಿಂತು ಬಿಟ್ಟನು. ಯಾರು ಬಂದಿದ್ದು ಅಜಯ್ ಅವರೇ ಎಂದು ಬಾಗಿಲತ್ತ ಮುಖ ಮಾಡಿದವಳಿಗೆ ಕಂಡದ್ದು ಅಜಯ್ನ ಧೈರ್ಯವಾಗಿ ಅಪ್ಪಿದ್ದ ಯುವತಿ. ಹಾಗೆ ಅವರನ್ನ ಇನ್ನೂ ದೂರ ತಳ್ಳದೆ ನಿಂತಿದ್ದ Ajay. Achu, please hold me for two minute ಎಂದು ಹೊರಬಂದಿದ್ದ ನಂದಿನಿ ಧ್ವನಿಗೆ ಸ್ಪಂದಿಸಲು ಬೇಡವೋ ಅವನ ಚಿಂತೆ. ಏನು, ಇವಳು ನಂದಿನಿ ಅಲ್ಲ ತಾನೆ ಎಂದು ಹೆದರಿದ್ಲು Rachchu. Please Achu, hold me, Jesus swear ಎಂದು ಅವನನ್ನ ಬಲವಂತವಾಗಿ ಅಪ್ಪುವಂತೆ ಮಾಡಿದ್ಲು. ಅವಳನ್ನ ಅಪ್ಪಿದವ ಮುಖದಲ್ಲಿ ಖುಷಿ ಕಾಣಲಿಲ್ಲ, ಬದಲಾಗಿ ಪರಿಸ್ಥಿತಿ ನೆನೆದು ಬೇಸರ ಪಟ್ಟಂತೆ ವಿಚಿತ್ರವಾಗಿ ನಿಂತನು. ಎರಡು ನಿಮಿಷದ ನಂತರ ಹಾಗೆ ಅವನಿಂದ ದೂರ ನಿಂತವಳು, ಅಚ್ಚು, ನನ್ನ ಈಗ ಏನೂ ಕೇಳಬೇಡ, ನಿನ್ನ ಜೊತೆ ಇರೋದಕ್ಕೆ ಅವಕಾಶ ಮಾಡಿಕೊಡು ಎಂದು ಕೈ ಮುಗಿಯುತ್ತಾ ಕೇಳಿದ್ಲು. ಸದಾ ನಗು ನಗುತ್ತಿದ್ದವಳ ಮುಖದಲ್ಲಿ ಅಳುವನ್ನು ನೋಡಿ ಏನೋ ದುರಂತವಾಗಿರಬಹುದು ಎಂದು ಅರ್ಥ ಮಾಡಿಕೊಂಡವನು ಒಮ್ಮೆ ರಚನಾ ಮುಖ ನೋಡಿ let's go home ಎನ್ನಲು ಅವನ ಮಾತಿಗೆ ತುಟಿ ಎರಡು ಮಾಡದೆ ತಲೆ ಆಡಿಸಿದ್ಲು ರಚ್ಚು. ಮನೆಗೆ ಬಂದವ ನಂದಿನಿಯನ್ನ ರೂಮಲ್ಲಿ ಮಲಗಿಸಿ ರೆಸ್ಟ್ ಮಾಡು, ಬೆಳಿಗ್ಗೆ ಮಾತಾಡೋಣ ಎಂದು ಹೋಗ್ತಿರಲು ಅವನ ಕೈ ಹಿಡಿದವಳು ಪ್ಲೀಸ್ ಇಲ್ಲೇ ಇರು ಎಂದಿದ್ಲು. ಬಾಗ್ಲಲ್ಲೇ ನಿಂತು ನೋಡ್ತಿದ್ದ ರಚ್ಚು ಹೃದಯಕ್ಕೆ ಹೆಚ್ಚೇ ನೋವಾಗಿತ್ತು. ಅಲ್ಲಿಂದ ಸೀದಾ ಅವಳ ರೂಮ್ ಸೇರಿದವಳು ಬಿಕ್ಕಿ ಬಿಕ್ಕಿ ಅತ್ತಳು ಪಾಪ. ಹಾಗೆ ಅಳುತ್ತಲೇ ದೇವರಿಗೆ ಪ್ರಶ್ನೆ ಹಾಕಿದ್ಲು. ಮೊದಲು ಅಜಯ್ ಅವರು ಮತ್ತೆ ಈ ಮದುವೆ ಎರಡೂ ಬೇಡ ಅನ್ನಿಸ್ತಿತ್ತು. ಆಗ ಈ ಹುಡುಗಿನ ಯಾಕೆ ಕಳಿಸ್ಲಿಲ್ಲ ದೇವ್ರೆ? ಈಗ ಮದುವೆ ಮತ್ತು ಅಜಯ್ ಎರಡೂ ಹಿಡಿಸಿ ಹೊಸ ಜೀವನಕ್ಕೆ ಕಾಲಿಡೋ ಮನಸ್ಸಾಗಿದೆ. ಈಗ ಹುಡುಗಿನ ವಾಪಸ್ ಕರೆಸ್ಬಿಟ್ಟಿಯಲ್ಲ ದೇವ್ರೆ, ಇದು ನ್ಯಾಯನಾ? ನನಗೆ ಮದುವೆ ಬಗ್ಗೆ ಕಿಂಚಿತ್ತು ಒಲವಿರಲಿಲ್ಲ. ಆಗೆಲ್ಲ ಈ ಸನ್ನಿವೇಶ ಬಂದಿದ್ರೆ ಸಹಿಸ್ತಿದ್ದೆ. ಆದರೆ ಈಗ ಅಜಯ್ ಅವರನ್ನ ಮನ್ಸಾರೆ ನನ್ನ ಗಂಡ ಅಂತ ಒಪ್ಪಿದ್ದೀನಿ. ಈಗ ಹೇಗೆ ಮದುವೆ ಮುರಿದು ಅವರಿಂದ ದೂರ ಇರಲಿ ಎಂದು ಪ್ರಶ್ನಿಸುತ್ತಾ ದೇವರ ಫೋಟೋ ಮುಂದೆ ಕಣ್ಣೀರಾಕಿದವಳಿಗೆ, ಈಗ ಮದುವೆ ಮುರಿಯುತ್ತೆ ಅಂದೋರು ಯಾರು ಎನ್ನುವ ಅಜಯ್ ಧ್ವನಿ ಕೇಳಿದ ಕೂಡಲೇ ಕಣ್ಣೊರೆಸಿಕೊಂಡು ಅವನ ಕಡೆ ತಿರುಗಿದವಳು, ಅವ್ರು ಮಲಗಿದ್ರಾ ಎಂದು ಸ್ವಚ್ಛತಾ ಮನಸ್ಸಿನಿಂದ ಕೇಳಿದ್ಲು. ಇಲ್ಲ, ಲಾಲಿ ಹಾಡು ಹಾಡ್ಬೇಕಂತೆ, ನನಗೆ ಬರಲ್ಲ, ನಿಂಗೇನಾದರೂ ಬರುತ್ತೇನೋ ಕೇಳೋಣ ಅಂತ ಬಂದೆ ಎಂದು ತಮಾಷೆ ಮಾಡಿದ್ದ. ಅವನ ತಮಾಷೆ ಅರಿಯದವಳು, ನನಗೂ ಬರಲ್ಲ, ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಒಳ್ಳೊಳ್ಳೆ ಹಾಡು ಸಿಗುತ್ತೆ, ಆರಾಮಾಗಿ ನಿದ್ದೆ ಬರುತ್ತೆ ಎಂದು ವಿಚಾರವನ್ನು ತುಂಬ ಗಂಭೀರವಾಗಿ ತಿಳಿದು ಮಾತಾಡಿದ್ಲು. ಅವಳ ಮಾತಿಗೆ ಮೀಸೆ ಮರೆಯಲ್ಲಿ ನಕ್ಕವ, ಸರಿ ಹಾಕ್ತೀನಿ, ಈಗ ಮಲಗೋ ಆಲೋಚನೆ ಉಂಟಾ ಮಿಸ್ ರಚ್ಚು ಎನ್ನುತ್ತಾ ಅವಳನ್ನು ನೋಡಲು, ಹ್ಞೂ ಗುಡ್ ನೈಟ್, ನೀವು ಹೋಗಿ ಮಲಗಿ, ನಾನು ಮಲಗ್ತೀನಿ ಎಂದು ಬೆಡ್ ಕಡೆ ನೋಡಿ ದಿಂಬು ಸರಿಪಡಿಸುತ್ತಿದ್ದವಳಿಗೆ, ಹಲೋ, ನಂದಿನಿನ ಈಗ ನನ್ನ ರೂಮಲ್ಲಿ ಮಲಗಿಸಿ ಬಂದಿದ್ದೀನಿ. ಹೌದಾ, ನಿಮ್ಮದು ಇನ್ನೊಂದು ರೂಮ್ ಇದೆಯಲ್ವಾ, ಅಲ್ಲಿ ಮಲಗಿ. ಅಲ್ಲಿ ಇನ್ವೆಸ್ಟಿಗೇಷನ್ಗೆ ಹೋಗೋದು, ಮಲ್ಗೋಕಲ್ಲ ರಚ್ಚು. ಹಾಗಾದರೆ ಎಲ್ಲಿ ಮಲಗ್ತೀರಾ ಎಂದು ಅವನತ್ತ ತಿರುಗಿದವಳಿಗೆ ಉಪಾಯವೊಂದು ಹೊಳೆದಿತ್ತು. ಸರಿ, ನಾನು ನಂದಿನಿಯ ರೂಮಲ್ಲಿ ಮಲಗ್ತೀನಿ, ನೀವೆಲ್ಲಿ ಮಲಗಿ ಎಂದು ದಿಂಬಿಡಿದು ಹೊರಟೇ ಬಿಟ್ಲು. ಅವಳಿಗಿಂತ ಮುಂಚೆ ಓಡಿ ಬಾಗಿಲಾಕಿದ್ದ. ಅಜಯ್ ಅವರೇ, ಯಾಕೆ ಬಾಗ್ಲಾಕಿದ್ದು ಎಂದು ಸಾಧಾರಣವಾಗಿ ಕೇಳಿದ್ಲು. ಈ ಟೀಚರ್ ತಲೆಯಲ್ಲಿ ಬ್ರೈನ್ ಇದೆಯೋ ಅಥವಾ ಹೊಗೆ ಹಾಕಿಸ್ಕೊಂಡಿದ್ಯೋ ಎಂದು ತಲೆ ಚೆಚ್ಚಿಕೊಂಡವ, ಯಾಕೆ ಅಂದರೆ ಏನು ಹೇಳೋದು ಮಿಸ್, ನಿಮಗೆ ಎಷ್ಟು ಬಾರಿ ನೆನಪಿಸ್ಲಿ, ನೀವೀಗ ಬರೀ ಸ್ಕೂಲ್ನಲ್ಲಿ ಮಿಸ್, ಮಿಕ್ಕೆಲ್ಲ ಕಡೆ ನನ್ನ ಮಿಸ್ಸಸ್ ಎನ್ನುತ್ತಾ ಅವಳನ್ನು ಹೊತ್ತು ಬೆಡ್ ಕಡೆ ಹೋಗಿ ಹಾಗೆ ಮಲಗಿಸಿದವ ತಾನೂ ಪಕ್ಕ ತಲೆ ಹಾಕಿ ಅವಳ ಕೈಗೆ ಕೈ ಸೇರಿಸಿ ತನ್ನೆಡೆಗೆ ಎಳೆದುಕೊಂಡು, ಈ ಅಜಯ್ ಮನಸ್ಸಲ್ಲಿ ಈ ಮದುವೆಗೆ ಜಾಗ ಕೊಟ್ಟಾಗಿದೆ, ಮತ್ತೆ ಬದಲಾಯಿಸೋ ಮಾತಿಲ್ಲ, ಗೊತ್ತಾಯ್ತಾ ಮಿಸಸ್ ರಾವ್ ಎನ್ನಲು ತುಟಿಯಂಚಲಿ ನಗು ಬೀರಿದ್ಲು. ಹಾಗೆ ಅವನ ಎದೆ ಮೇಲೆ ತಲೆ ಹಾಕಿದವಳು, ನಿಜವಾಗಿಯೂ ನಿಮಗೆ ನಂದಿನಿಯವ್ರ ಮೇಲೆ ಫೀಲಿಂಗ್ಸ್ ಇಲ್ವಾ ಎಂದು ಮರು ಪ್ರಶ್ನಿಸಲು, ನಿಜವಾಗಿಯೂ ಅವಳನ್ನು ಹುಡುಕಿದ್ದು ನಿಜ, ಆದರೆ ಒಂದು ವಾರದ ಹಿಂದಿದ್ದ ಅಜಯ್ ಈಗಿಲ್ಲ, ಈಗ ಅಜಯ್ ರಾವ್ ರಚನಾ ಅವರ ಗಂಡ, ನೀನು ಪ್ರೀತಿ ಮಾಡ್ತೀಯ ತಾನೆ ಎಂದು ಹಣೆಗೊಂದು ಮುತ್ತಿಟ್ಟಿದ್ದ. Thanks Ajay ಅವರೇ, ಮೊದಲು ನಂದಿನಿಯವ್ರ ಪರಿಸ್ಥಿತಿ ಏನೋ ಕೇಳಿ ಸರಿಪಡಿಸಿ, ಪಾಪ ಅವರನ್ನು ನೋಡೋಕೆ ತುಂಬ ನೊಂದಂತೆ ಕಾಣಿಸ್ತಿದ್ದಾರೆ ಎಂದು ಬೇಸರಪಟ್ಟವಳಿಗೆ, ನಿನ್ನ ಈ ಒಳ್ಳೆ ಗುಣನೇ ನನ್ನ ಇಂಪ್ರೆಸ್ ಮಾಡಿರೋದು, ಮತ್ತೆ ಮತ್ತೆ ಮಿಸ್ ಪರ್ಫೆಕ್ಟ್ ಅನ್ನಿಸ್ಕೊಳ್ಬೇಡ, ಕೇಸ್ ಮುಗಿಯೋ ಅಷ್ಟರಲ್ಲಿ ಕೂಸಿನ ಬೈಕೆ ಬಂದರೆ ಕಷ್ಟ, ಆಮೇಲೆ ಕೇಸ್ ಇನ್ನಷ್ಟು ತಡ ಆಗುತ್ತೆ ಎಂದು ಅವಳು ಕೆನ್ನೆ ಕೆಂಪಾಗಿಸಿದ್ದ. ಎಲ್ಲವನ್ನೂ ಮರೆಯಲೇ ನಿಂತು ಕೇಳಿದ್ದಳು ನಂದಿನಿ. ಅದೇನೋ ಕೋಪ ಮುಖದಲ್ಲಿ ಭಯಂಕರ ಸಿಟ್ಟಿನ ಜೊತೆ ಹಲ್ಲು ಕಡಿದವಳು ಸೀದಾ ನಡೆಯುತ್ತಾ ಆಲದ ಮರದ ಕಡೆ ಬಂದಿದ್ಲು. ಹಾಗೆ ಬಂದವಳಿಗೆ ಮುಖದಲ್ಲಿ ಅದೇನೋ ಖುಷಿ ರಂಗೇರಿತ್ತು. ಕಣ್ಣಲ್ಲಿ ಕಂಡದ್ದು ಎದುರಿಗೆ ನೇಣು ಬಿಗಿದ ಸ್ಥಿತಿಯಲ್ಲಿದ್ದ ಡಾಕ್ಟರ್ ಜಗನ್ನಾಥ್. ಸಾಯೋ ಸಾಯಿ, ಅವತ್ತು ನನ್ನ ಕೈ ಮುಗಿದು ಕೇಳ್ಕೊಂಡೆ, ಆದ್ರೆ ನೀನು ನೀನ್ ಕ್ಷಮಿಸ್ಲಿಲ್ಲ. ಆ ಕ್ಷಮೆ ಈಗ ನಿನಗೂ ಸಿಗೋದಿಲ್ಲ ಕಣೋ, ಸಿಗೋದಿಲ್ಲ. ಬರೀ ನೀನೇ ಅಲ್ಲ, ಆ ನಿನ್ನ ಕೆಟ್ಟ ಗ್ಯಾಂಗ್ ಕೂಡ ಇನ್ ಮುಂದೆ ಮರಣ ನೋಡುತ್ತೆ ಕಣೋ, ನೋಡುತ್ತೆ ಎಂದು ಕೂಗಾಡಿ ಕಿರುಚಾಡಿದವಳು ನಿನ್ನೆ ರಾತ್ರಿ ನಡೆದ ಘಟನೆಯೊಂದನ್ನ ನೆನೆದ್ಲು. Flash back. ಇಲ್ಲಿ ಆತ್ಮ ಇದೆಯೋ ಅಲ್ವೋ ನೋಡ್ಲೇಬೇಕು, ನಮ್ಮ ಚಾನಲ್ ಟಿ ಆರ್ ಪಿ ಏರಿಸಲೇಬೇಕು ಎಂದು ಹುಡುಗಿಯೊಬ್ಳು ಟಾರ್ಚ್ ಹಾಕಿ ಮರದ ಮೇಲ್ಭಾಗದಿಂದ ಹಿಡಿದು ಬುಡದವರೆಗೂ ಕಣ್ಣಾಯಿಸಲು ಬುಡದಲ್ಲಿ ಕೊಂಚ ಮೇಲ್ಬಂದಿದ್ದ ಬೊಂಬೆಯ ಮುಖವು ಕಂಡಿತ್ತು. ಎಲ್ಲ ಆ ಆತ್ಮದ ಕುತಂತ್ರ. ಏನಿದು ಎಂದು ಅಚ್ಚರಿಯಾಗಿ ಅದರತ್ತ ಟಾರ್ಚ್ ಬಿಟ್ಟವಳು ಕೈಯಲ್ಲಿ ಮುಟ್ಟಲು ಮುಂದಾಗಿದ್ಲು. ಅವಳ ಸೆಳೆತವು ನಿಜಕ್ಕೂ ರಚನಾ ಹೋಲಿಕೆ ಸರಿ, ನಕ್ಷತ್ರದಲ್ಲಿ ಕೂಡ ಹೋಲಿಕೆ ಹೊಂದುವ ಜಾತಕ ಅವಳದು. ಹಾಗೆ ಮುಂದೆ ಬಂದವಳಿಗೆ ಬೊಂಬೆ ಮುಟ್ಟುವ ಶಕ್ತಿ ಕೂಡ ಲಭಿಸಿತ್ತು. ಬೊಂಬೆ ಅವಳ ಕೈ ಸೇರಿದ್ದೇ ಅದನ್ನ ನೋಡುತ್ತಾ ಹಿಂದು ಮುಂದು ತಿರುಗಿಸುತ್ತಿರಲು ಅದರ ಮೇಲಿದ್ದ ಬಂಧನದ ಕೆಲವೊಂದು ತಾಯ್ತ ಕೂದಲು ಇನ್ಯಾವುದೋ ದಾರಗಳು ಓಡಿದ್ವು. ಬಿರುಗಾಳಿಯಂತೆ ಅಪ್ಪಳಿಸಿತ್ತು ಅದ್ಯಾವುದೋ ಶಕ್ತಿ. ಕಣ್ಣ ಮುಂದೆ ಇದೇನಾಗ್ತಿದೆ ಅರಿಯದವಳು ಈ ಬೊಂಬೆ ಬಿಸಾಡಿ ಅಲ್ಲಿಂದ ಇನ್ನೇನು ಓಡ್ಬೇಕು, ಕಣ್ಣೆದುರು ಆತ್ಮದ ಆಕಾರದಲ್ಲಿ ಹೆಣ್ಣು. ನೀನಾದ್ರೂ ಸಹಾಯ ಮಾಡು, ನಮಗೆ ನಿನ್ನ ದೇಹ ಬೇಕು, ನಮಗಾಗಿರುವ ಅನ್ಯಾಯಕ್ಕೆ ಶಿಕ್ಷೆ ವಿಧಿಸುವ ಶಕ್ತಿ ಬೇಕು ಎಂದು ರಕ್ತ ಸುರಿಸುವ ಮುಖ ಹೊತ್ತು ನಿಲ್ಲಲು ಆಕೆಗೆ ನಿಜಕ್ಕೂ ಮಾತು ನಿಂತು ಹೋಯಿತು. ಉಸಿರಿಲ್ಲದ ಆ ಆತ್ಮದ ಆಗಮನವಾಯಿತು ಖುಷಿ ಖುಷಿಯಾಗಿ. ಈಗ ಅರ್ಥ ಆಯ್ತಾ ಆ ಸ್ವಾಮೀಜಿ ಯಾಕೆ ರಚ್ಚು ಕೈಗೆ ತಾಯ್ತ ಕಟ್ಟಿದ್ದು ಅಂತ? ಆ ಆತ್ಮ ಬರೀ ಅವಳ ದೇಹ ಬಯಸಿರ್ಲಿಲ್ಲ, ಬದಲಾಗಿ ಅವಳ ಉಸಿರಿಗೂ ಅಂತ್ಯ ಕೇಳಿತ್ತು. ಈಗ ಅಶ್ವಿನಿ ಆ ಆತ್ಮಕ್ಕೆ ತುತ್ತಾದ್ಲು. ನನ್ನ ಶತ್ರುಗಳ ನಾಶಕ್ಕೆ ಈಗ ಬರ್ತಿದ್ದೀನಿ ಎಂದು ಆಸ್ಪತ್ರೆ ಕಡೆ ಗಮನ ಹರಿಸಿದ ಆತ್ಮ ತಡ ಮಾಡದೆ ಅಲ್ಲಿಗೆ ಬಂದಿತ್ತು. ಸರ್, ನಾರ್ಮಲ್ ಡೆಲಿವರಿ ಆಗುತ್ತೆ ಸರ್ ಎಂದು ನರ್ಸ್ ಹೇಳಲು, ಅದು ಗೊತ್ತು, ನಾರ್ಮಲ್ ಡೆಲಿವರಿ ಆಗೋರ್ ಕಡೆ ಗಮನ ಯಾಕ್ರೆ ನಿಮಗೆ, ಹೋಗ್ರಿ ಸಿಸರಿನ್ ಕಡೆ ಹೋಗಿ ಎಂದು ಹೇಳಿದ್ದ ಡಾಕ್ಟರ್ ಜಗನ್ನಾಥ್. ಓಕೆ ಸರ್ ಎಂದು ಅಲ್ಲಿಂದ ಹೊರಗಡೆ ಬಂದ ನರ್ಸ್ ತನ್ನ ಪಾಡಿಗೆ ಬೇರೆ ವಾರ್ಡ್ ಕಡೆ ಹೋಗಿದ್ಲು. ಮುಂದೆ ಹಾಟ್ ಡ್ರಿಂಕ್ಸ್ ಇಟ್ಟುಕೊಂಡವ ಕುಡಿಯುತ್ತಾ ಉಪ್ಪಿನಕಾಯಿ ನೆಕ್ಕುತ್ತಾ ಲೆಗ್ ಪೀಸ್ ಸವಿಯುತ್ತಾ, ಹೆಂಗಿತ್ತು ಲೈಫ್ ಒಂದು ವರ್ಷದ ಹಿಂದೆ? ಖಾಲಿ ವಾರ್ಡ್ ಬಾಯ್ ಆಗಿದ್ದೆ, ಈಗ ಈ ನಕಲಿ ಸರ್ಟಿಫಿಕೇಟ್ ಹಿಡ್ಕೊಂಡು ಸ್ಪೆಷಲಿಸ್ಟ್ ಆಗಿದ್ದೀನಿ. ಅದು ದುಡ್ಡಿನ ಪವರ್ ಅಂದರೆ. ಈಗ ಕೆಲಸಕ್ಕೆ ಕೆಲಸ, ದುಡ್ಡಿಗೆ ದುಡ್ಡು, ಲೈಫ್ ಜಾಲಿ. ಬೇಕಂದರೆ ಹುಡುಗಿರು, ನರ್ಸ್, ಡಾಕ್ಟರ್ಸ್ ಎಲ್ಲರೂ ಬರ್ತಾರೆ, ದುಡ್ಡಿದ್ರೆ ದುನಿಯಾ ಎಂದು ಕುಡಿದ ನಶೆಯಲ್ಲಿ ತೇಲಾಡುವಾಗಲೇ ಈಗ ಅದೇ ದುಡ್ಡು ನಿನ್ನ ಕೈಲಾಸ ಕಳಿಸುತ್ತೆ ಕಣೋ ಎನ್ನುವ ಘೋರ ಕೂಗು. ಬೆಚ್ಚಿ ಬಿದ್ದನು ಡಾಕ್ಟರ್.
ಯಾಕೆ ಡಾಕ್ಟ್ರೆ ಈ ಥರ ಕಳ್ಳನಪ್ಪ ಕೊಡ್ತಾ ಇನ್ನು ಎಷ್ಟು ಜನರ ಬದುಕನ್ನು ನಾಶ ಮಾಡ್ತೀರಾ? ಡಾಕ್ಟರ್ ಅಂದರೆ ದೇವರು ಅಂತಾರೆ, ಆದರೆ ನೀವು ಜೀವನವನ್ನೇ ನಾಶ ಮಾಡೋ ನೀಚರು ಎಂದು ಅರಚುತ್ತಾ ಎದುರಿಗೆ ನಿಂತವಳನ್ನ ಸರಿಯಾಗಿ ಗಮನಿಸಲು ಕಂಡಿತ್ತು ನಂದಿನಿ ಮುಖ. ಮುಂದುವರಿಯೋದು. ಹೇಗಿತ್ತು ಎಪಿಸೋಡ್? ಈಗ ಆತ್ಮ ಯಾರು ಅಂತ ತಿಳಿತಾ? ಆತ್ಮ ನಂದಿನಿ, ಆದರೆ ಅನ್ವೇಷಿತೆಯಲ್ಲಿ ಹೇಳ್ತೀನಿ. ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.